ಸೊ ಹತ್ತಿಪ್ಪತ್ತು ಹದಿನ ಹೋದೆ ನಾನು, ಡಾಕ್ಟ್ರು ಬರ್ನಿಲ್ಲ, ಹೋಗು ನೀನು ಹೇಳು ಡಾಕ್ಟ್ರಿಗೆ ಹೇಳು ಹೇಳು ಅಂತ ಹೇಳಿದರೆ ನಾನು ಎಷ್ಟು ಹದಿನ ಹೇಳಿದ್ರು ಹೇಳಿಲ್ಲ. ಏ ಇಲ್ಲಮ್ಮ ಇನ್ನು ಒಂಬತ್ತುವರೆಗೆ ಬರ್ತಾರೆ ಅಂದ್ಲು. ನಾಲ್ಕು ಗಂಟೆಯಿಂದ ಹೇಳ್ತಾ ಇದ್ದೀನಿ ನಾನು, ಒಂಬತ್ತುವರೆಗೆ ಬರ್ತೀನಿ ಅಂದರು ಬರ್ನಿಲ್ಲ. ಒಂಬತ್ತುವರೆ ನಂತರ ಹತ್ತು ಗಂಟೆ ಮತ್ತೆ ಹೋದೆ ಆ ಕೌಂಟ್ರ್ ಹತ್ರ ಕುಣ್ಕುಂತ ಹೋದೆ. ನನಗೆ ತಲೆ ಮಂಡೆಲ್ಲ ತರ್ಕುಂತ ನನ್ನ ಮಗಳಿಗೆ ಜಾಸ್ತಿ ಆಗೈತಿ, ಮುನ್ ಆಳು ದಪ್ಪ ಆಗ್ತಾ ಬಂದ್ಲು, ನೀವು ನೋಡ್ರಿ ನೋಡ್ರಿ ಮತ್ತೆ ಕರೀರಿ ಡಾಕ್ಟ್ರನ್ನ ಅಂತ ಹೇಳ್ತಾ ಹೋದ್ರಿ. ಏ ಇಲ್ಲ ಹೋಗ, ಏನು ಹೊಲೆ ಹೆಂಗಸು ನೀನು, ಡಾಕ್ಟ್ರು ಬೆಂಗಳೂರಿಗೆ ಹೋಗ್ಯಾರೆ, ನಿನ್ನ ಒಬ್ಬ ಒಂದು ಪೇಷಂಟಿಗಾಗಿ ಡಾಕ್ಟ್ರು ಬರ್ತಾರೆ ಇಲ್ಲಿಗೆ, ಒಂದು ಪೇಷಂಟಿಗೆ ಬರ್ತಾರನೆ, ಸಾವಿರಾರು ಪೇಷಂಟ್ ಇದ್ದಾವೆ ಇಲ್ಲಿ, ನಿಂದು ಒಂದು ಪೇಷಂಟಿಗಾಗಿ ಏನು ಡಾಕ್ಟ್ರು ಬರ್ತಾರೆ, ನೀ ಸುಮ್ಮನೆ ಕುಂತ್ಕ ಅಲ್ಲಿ ಅಂತ ನಾನು ಕುಂಡ್ರಿಸ್ಲು. ಮತ್ತೆ ನೀ ಏನು ಹೊಲೆ ಹೆಂಗಸು, ನೀ ಇಷ್ಟದನ್ನ ಎಷ್ಟದನ್ನ ಹೇಳ್ತೀನಿ ನೀನು ಅಂತ ಹೇಳಿದ್ಲು ನನಗೆ. ಅದು ಅಲ್ಲದೆ ಮತ್ತು ನಾನು ಭಾಳ ಹೊತ್ನ ಹೋದೆ, ಸುಮಾರು ಹೊತ್ನ ಹೋದೆ ಕೌಂಟ್ರ್ ಹತ್ರ, ಒಂದೇ ಸಮ ಹೋದೆ. ಹಿಂಗೆ ಆಕೈತಿ, ನನ್ನ ಮಗಳು ಸರಿ ಇಲ್ಲ, ಮೂತ್ರ ಹೋಗ್ತಾ ಇಲ್ಲ, ರಕ್ತ ಒಂದೇ ಹೋಗೈತಿ, ನೀ ನೋಡು ನೋಡು, ನಿಂಗೆ ಗೊತ್ತಿದ್ರು ಒಂದು ಮೆಡಿಸನ್ ಮಾಡು, ಸರಿಗೆ ಹೇಳು ಅಂದ ನನಗೆ. ಸರು ಬೆಂಗಳೂರಿಗೆ ಹೋದ್ರೆ ನಿನ್ನ ನಿನ್ನ ಮತ್ತೆ ಅಂತ ಹೇಳ್ಬೇಕು, ನಿಂಗೆ ಎಷ್ಟೊತ್ತನ ಹೇಳ್ಬೇಕು, ಸುಮ್ಮನೆ ಹೋಗಿ ಬಿತ್ಕ ಹೋಗಿ ನೀನು ಅಂದ್ಲು. ಅದು ಅಲ್ಲದೆ ನಾನು ನೋಡಿದೆ ಎರಡು ಮೂರು ಸರಿ, ಎಷ್ಟು ಹತ್ತಿಪ್ಪತ್ತು ಅದನ್ನ ನಾ ಬಟ್ಟೆ ತೆಗೆದ್ರು ನಂಗೆ ತೆಗಿಯೋಕೆ ಆಗ್ನಿಲ್ಲ. ಕಾಡಿಗೆ ದೇವರೇ ನೀನೇ ನೋಡ್ಕೇಳೋ ಪರಮಾತ್ಮ ಅಂತ ನಾ ದೇವರಿಗೆಲ್ಲ ಕೈ ಮುಗಿದು ಅವಳ ಹತ್ರ ಮತ್ತೆ ಹೇಳಿದೆ, ನೀನೇ ಬಾ ಬಟ್ಟೆ ತೆಗಿ, ಇನ್ನೊಂದು ಎರಡು ಸರಿ ನೀನೇ ಬಾ ನಾ ಅಂತ. ಅವಳು ಮೂ ನಾಲ್ಕೈದು ಸರಿ ಅವಳು ತೆಗೆದ್ಲು ಬಟ್ಟೆನ, ತೆಗಿನಿಲ್ಲ ಅನ್ನೋದಿಲ್ಲ, ನಂಗೆ ತೋರಿಸ್ಕೊಡು ನಾ ತೆಗಿತೀನಿ ಅಂತ ಹೇಳಿದ್ಕೆ ನಾಲ್ಕೈದು ಸರಿ ಬಟ್ಟೆ ತೆಗೆದ್ಲು. ತೆಗ್ದವಳು ಕಡೆಗೆ ಮತ್ತೆ ಹೇಳಿದ್ಲು, ನಾ ಇನ್ನು ಪದೇ ಪದೇ ಕೇಳಿದ್ರು ಬರೋದಿಲ್ಲ ಮತ್ತೆ ನಾನು ಅಂದ್ಲು. ಅಂದ ಕೂಡಲೇ ನಾನು ಹೇಳಿದೆ, ಇಲ್ಲ ಈಗ ನಿಂಗೆ ಗೊತ್ತಿದ್ದ ಔಷಧಿ ಹನ್ನೆರಡು ಬಾಟ್ಲಿ ಡ್ರಿಪ್ ಏರ್ಸಿನಿ, ಇನ್ನೂ ಏನು ಮಾಡ್ತಾರೆ ನಿಂಗೆ ಅಂತ ಕೇಳಿದ್ಲು ನನ್ನ ಹತ್ರ. ಹನ್ನೆರಡು ಬಾಟ್ಲಿ ಡ್ರಿಪ್ ಏರ್ಸಿನಿ, ಇನ್ನೂ ಏನು ಔಷಧಿ ಮಾಡಬೇಕು ಅಂತ ಕೇಳಿದ್ಲು ನನಗೆ. ಅದು ಅಲ್ಲದೆ ಆ ಬಟ್ಟೆನ, ಆ ಬೆಡ್ ಹೋಗಿದ್ದ ಬಟ್ಟೆ, ನಾನು ಬಟ್ಟೆ ಎಷ್ಟು ಇಲ್ಲಿ ತೆಗೆದು ಹೋಗಿ ಅಲ್ಲಿ ತೊಳ್ಕೊ ಬರೋರೊಳಗೆ ಮತ್ತೆ ಇಲ್ಲಿ ರಾಶಿ ರಕ್ತ ಹೊಂಟಿರೋದು, ಅದನ್ನೆಲ್ಲ ತೊಳ ಬೆಡ್ ನೀನೇ ತೊಳಿ, ಈ ರಕ್ತ ಪೂರ್ತಿ ನೀನೇ ತೊಳಿ ಅಂದ್ಲು ನನ್ನ ಹತ್ರ. ಒಂದು ತೊಳೆದೆ, ಎರಡು ತೊಳೆದೆ, ಮೂರನೇ ಬೆಡ್ ಹಾಸಿದ್ ಮಾತ್ರ ನಾನು ತೊಳೆದಿಲ್ಲ, ಎರಡು ಬೆಡ್ ಫುಲ್ಲು ತೊಳೆದೆ. ಅದು ಅಷ್ಟು ಮುಣುಕಿ ನಿಂತಿತ್ತು, ಅದನ್ನೇ ತಗೋ ಹೋಗಿ ಉಕ್ಕು ಹೋಗಿ ತೊಳೆದೆ. ನನ್ನ ಮಗಳಿಗೆ ನೋಡ್ತಾಳೆ, ನಂಗೆ ಆರಾಮ ಮಾಡಿಕೊಟ್ರೆ ಸಾಕು ನೋಡ್ತಾಳೆ ಅಂತ ನಾನು ಆ ಛಲದಿಂದ ಹೋಗಿ ತೊಳೆದೆ. ತೊಳೆದ್ರು ಕಡೆಗೆ ಒಂಬತ್ತುವರೆಗೆ ಬರ್ತಾರೆ, ಮತ್ತೆ ಹೋದೆ ನಾಲ್ಕು ಗಂಟೆ ಕಡೆ, ಒಂಬತ್ತುವರೆಗೆ ಬರ್ತಾರೆ, ನಿಂಗೆ ಹೇಳಿದ್ ಗೊತ್ತಾಗೋದಿಲ್ಲ, ಎಷ್ಟೊತ್ತನ ಹೇಳ್ಬೇಕು ಅಂದ್ಲು. ಹಾಂ ಆತು ಅಂದೆ ಸುಮ್ಮನೆ. ಒಂಬತ್ತುವರೆಗೆ ನಾನು ಅಲ್ಲೇ ಆಸ್ಪತ್ರೆಗೆ ಕುಂತೆ. ಡಾಕ್ಟ್ರು ಬಂದರು, ಬಂದರು ಹಿಂಗೆ ನೋಡಿದ್ರು, ಎಲ್ಲ ಪೇಷಂಟ್ ನೋಡೋ ಹಾಗೆಲ್ಲ ಒಂದ್ಸರಿ ನೋಡ್ಕಿಂತ ಹೋದರು.
ನೆಕ್ಸ್ಟ್ ದಿನ ಮರುದಿನ ಬೆಳಿಗ್ಗೆ ಒಂಬತ್ತು ಒಂಬತ್ತು.
ಹೋ ಮರುದಿನ ಬೆಳಗಿನ ಒಂಬತ್ತುವರೆಗೆ ಎಲ್ಲ ಪೇಷಂಟ್ ನೋಡ್ದಂಗೆಲ್ಲ ರಾ ಬೆಳಗ್ಗೆ ಬಂದು ನೋಡಿದ್ರು, ನೋಡಿದರು ಸುಮ್ಮನೆ ಹೋದರು. ಅವಾಗ ಮತ್ತೆಲ್ಲ ಪೇಷಂಟ್ನ ಮುಗಿಸಿ ಬಂದು ವಿನೋದನ್ ಕಡೆಯವ್ರು ಯಾರು ಇದ್ದಾರೆ ಬರ್ರಿ ಅಂತ ಕರೆದ್ರು. ಆವಾಗ ನಾವು ಹೋದೆ, ವಿನೋದನ್ ಕಡೆ ಯಾರು ಇದ್ದಾರೆ ಬರ್ರಿ ಅಂತ ಹೋದಾಗ ಕರೆದಾಗ ನಾವು ಹೋದಾಗ ಅವ್ರು ಹೇಳಿದರು, ವಿನೋದನ್ನ ಹೊರಗಡೆ ಒಯ್ಬೇಕಮ್ಮ, ಅವ್ರ ಕಡೆ ಗಂಡಾಳು ಯಾರಿದ್ರು ಕರೀರಿ, ನೀವು ಅರ್ಜೆಂಟ್ ಕರೀರಿ, ಅರ್ಜೆಂಟ್ ಕರಿ. ಅವಾಗ ನಂಗೆ ಫೋನ್ ಮಾಡೋಕ್ಕೆ ಬರೋದಿಲ್ಲ, ಅಲ್ಲಿ ಆ ಫೋನಿಗೆ ಟವರು ಇಲ್ಲ, ನನ್ನ ಮಕ್ಕಳು ಮಾಡ್ತಾರೆ ಹೇಳ್ತಾರೆ ಅನ್ನೋಕ್ಕೆ ಟವರು ಇಲ್ಲ, ಯಾರಿಗಾರು ಹೇಳೋಣ ಅಂದರೆ.
ಎಷ್ಟು ಸರಿ ನಾ ಕೂಗಿದ್ರು ಅವಳು ಏನು ನನ್ನ ಮಾತಿಗೆ ಲಕ್ಷ್ಯನೇ ತಗೊನಿಲ್ಲ. ಹಾಗೆ ನಾನು ಎಂತ ಅಂದೆ, ಇಲ್ಲ ನೀವು ಆವಾಗ ಎಲ್ಲಾದ್ರು ಒಂಬತ್ತುವರೆಗೆ ಹೋಗಿ ಬರ್ತೀವಿ ಅಂತ ಹೇಳ್ದಾರೆ ರಾತ್ರಿ ಹೇಳಿರಂತೆ, ಆವಾಗ ನೀವು ಬರ್ಲಿಲ್ಲಲ್ಲ, ಇವಾಗ ಒಂಬತ್ತುವರೆಗೆ ಬಂದಿರಲ್ಲ, ಬೆಂಗಳೂರಿಗೆ ಹೋದ್ರೆ ಹೆಂಗೆ ಬಂದ್ರಿ ಅಂತ ಕೇಳಿದೆ. ಅವಳು ರಾತ್ರಿ ಬೆಂಗಳೂರಿಗೆ ಹೋಗ್ಯಾಳೆ ಅಂದಳು.
ಬೆಳಿಗ್ಗೆ ಒಂಬತ್ತುವರೆಗೆ ಬಂದಿದ್ದು.
ಹಾಂ, ಬೆಳಿಗ್ಗೆ ಒಂಬತ್ತುವರೆಗೆ ಬಂದಾಗ ನೀವು ಬೆಂಗಳೂರಿಗೆ ಹೋದ್ರೆ ಈಗ ಹೆಂಗೆ ಬಂದ್ರಿ ಅಂತ ಕೇಳಿದೆ ನಾನು.
ರೆಗ್ಯುಲರ್ ರೌಂಡ್ಸಿಗೆ ಪೇಷಂಟ್ ಚೆಕ್ ಮಾಡ್ಲಿಕ್ಕೆ ಬರ್ತಾರಲ್ಲ, ಆವಾಗ ಬಂದಿದ್ದು.
ಕೇಳಿದಾಗ ಅವ್ರು ಏನು ಹೇಳಿದ್ಲು, ಅವಳು ಅವಳನ್ನ ಕರೆಸಿದ್ರು, ಅವಳನ್ನ ಕರೆಸಿ ಕೇಳಿದ್ರು, ಇಲ್ಲ ಎರಡೇ ಬೆ ಇದನ್ನ ತೆಗ್ದೀನಿ ಅಂತ ಹೇಳಿದ್ಲು. ಎರಡು ಬಟ್ಟೆ ತೆಗ್ದೀನಿ ನಾನು ಸಹಿ ಅಂದ್ಲು. ಗೌರ್ಮೆಂಟು ಸರ್ಕಾರ ಇರೋದಂತಕ್ಕೆ ಜನ ಉಳ್ಸೋಕೆ, ಅವ್ರು ಕೊಂದಕ್ಕೆ ಇದ್ದಿದ್ದು. ಆ ಡಾಕ್ಟ್ರಿಗೆ ಆ ನರ್ಸಿಗೆ ಇನ್ನು ಮುಂದೆ ಯಾವತ್ತನ್ನ ಅವ್ರಿಗೆ ಕೊಡಬೇಡ್ರಿ ಅದ ಇದನ್ನ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.